ನಮಸ್ಕಾರ. ಈ ಸೆಷನ್ ಒಳಗೆ ನಾನು Node.js ಹೆಂಗೆ ಪ್ಯಾಕೇಜಸ್ನ ಹೆಂಗೆ ಇನ್ಸ್ಟಾಲ್ ಮಾಡ್ಕೋಬೇಕು, ಯಾವ್ಯಾವ ಪ್ಯಾಕೇಜ್ ಬೇಕು, ಯಾವ್ಯಾವ ಫ್ರೇಮ್ವರ್ಕ್ ಇನ್ಸ್ಟಾಲ್ ಮಾಡ್ಕೋಬೇಕು ಮತ್ತು Node.js server ಹೆಂಗೆ ಸೆಟಪ್ ಮಾಡ್ಬೇಕು ಈ ಸೆಷನ್ ಒಳಗೆ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. So let us start. So open your Visual Studio Code, go for a file, go for a open folder. ಹೌದ್ರಿ? ಸೊ ಇಲ್ಲಿ ನಿಮ್ದು ಎಲ್ಲೈತಿ ಆ ಫೋಲ್ಡ್ರಿಗೆ ಹೋಗ್ರಿ. ನೀವು ಎಲ್ಲಿ ಫೋಲ್ಡ್ರ್ ಕ್ರಿಯೇಟ್ ಮಾಡ್ತಿರಲ್ಲ ಆ ಫೋಲ್ಡ್ರಿಗೆ ಹೋಗ್ರಿ. ಸೊ ಇಲ್ಲಿ ನೋಡಲ್ಲ, ಸೊ ಸಾರಿ, ರಿಯಾಕ್ಟ್ ಅಂತ ನಾ ಇದ್ರೊಳಗೆ ಫೋಲ್ಡ್ರ್ ಮಾಡೀನಿ. I go for this and go for a code. ಇಲ್ಲಿ ನಂದು ಇದ್ರೊಳಗೆ ನಾನು ನೋಡ್ ಸರ್ವರ್ ಸೆಟಪ್ ಅಂತ ಒಂದು ಫೋಲ್ಡ್ರ್ ಮಾಡಿಲ್ಲ, ಅದನ್ನು ಓಪನ್ ಮಾಡ್ಕೋತೇನೆ ಅಷ್ಟೆ. ಸೊ ಈ ನೀವು ಪರ್ಟಿಕ್ಯುಲರ್ ಫೋಲ್ಡ್ರಿಗೆ ಬಂದಮೇಲೆ ಗೋ ಫಾರ್ ಅ ಟರ್ಮಿನಲ್, ಟರ್ಮಿನಲ್ಗೆ ಹೋಗ್ರಿ. ಸೊ ಇಲ್ಲಿ ಟರ್ಮಿನಲ್ ಓಪನ್ ಅಂತ ಇಲ್ಲೇ ನಿಮ್ಗೆ ತೋರಿಸ್ತೈತಿ ಯಾವ ಫೋಲ್ಡ್ರ್ನ್ಯಾಗ ನೀವು ಅದೀರಿ, ಪ್ರೆಸೆಂಟ್ಲಿ ಯಾವ ಫೋಲ್ಡ್ರ್ನ್ಯಾಗ ಅದೀರಿ. ಈ ಡ್ರೈವ್ನಾಗ ರಿಯಾಕ್ಟ್ ಕೋಡ್, ಅದ್ರೊಳಗೆ ಕೋಡ್, ಅದ್ರೊಳಗೆ ನೋಡ್ ಅಂತ. ಸೊ ಈಗ ನೀವು ಈ ಫೋಲ್ಡರ್ನಾಗ ತೋರಿಸಿದ ಕೂಡ ನೀವು ಏನು ಮಾಡ್ಬೇಕು, ನಿಮ್ಮ Node.js ಅಂತೂ ಇನ್ಸ್ಟಾಲ್ ಆಗೈತಿ. VS ಕೋಡ್ನಾಗ ಇದನ್ನು ಓಪನ್ ಮಾಡಿರಿ. ನಾವು npm, what is npm? Node package manager. ಇದ್ರೊಳಗೆ ಎಲ್ಲ ಲೈಬ್ರರಿ ಏನಿರ್ತೈತಿ, ಎಲ್ಲ ಪ್ಯಾಕೇಜ್ಗಳದ್ದು ಒಂದು ಗೋಡೌನ್ ಅಂತ ತಿಳ್ಕೊಬೇಕು ಇದನ್ನು. So npm Node package manager. ಈಗ ಹೆಂಗೆ ನಮ್ಮ ಕಡೆ ಗೋಡೌನ್ದೊಳಗೆ ಜೋಳದ ಚೀಲ, ಗೋಧಿ ಚೀಲ ಇಡ್ತೀವಲ್ಲ, ಆದರೆ ಇಲ್ಲಿ ಎಲ್ಲ ಪ್ಯಾಕೇಜ್ಗಳು ಇಟ್ಟಾರ. ಫಸ್ಟ್ ಇಲ್ಲಿ ನೋಡ್ರಿ, ಈ ಫೋಲ್ಡ್ರ್ ಬ್ಲ್ಯಾಂಕ್ ಅದ. ಇದಕ್ಕೆ ನಾವು ಹೇಳ್ಬೇಕು ನಂದು ಇದು Node.js ಮ್ಯಾಗ ನಾನು ಏನು ಮಾಡ್ತೀನಿ, ಇದನ್ನು ಸರ್ವರ್ ಕ್ರಿಯೇಟ್ ಮಾಡ್ತೀನಿ ಅಂತೇಳಿ. ಅದಕ್ಕೆ ಇದ್ರಾಗ ಏನು ಇನ್ಸ್ಟಾಲ್ ಮಾಡ್ಕೋಬೇಕು, ಫಸ್ಟ್ npm ಹಾಕೋಬೇಕು. ಹೆಂಗೆ ಹಾಕೋಬೇಕು? npm init ಅಂತ ಹೊಡ್ರಿ. init ಅಂದ್ರೆ ಹಾಕೋದು, -y ಅಂತ ಹೊಡೆದ್ರೆ ಸೊ ಇದೇ ಫೋಲ್ಡರ್ನೊಳಗೆ ನಿಮ್ಗೆ ಏನಾಕೈತಿ, ಒಂದು Node.js ನೋಡಿರಿ, ಇಲ್ಲಿ package.json ಅಂತ ಬಂತ. ಸೊ ಇಲ್ಲಿ ಈ package.json ಒಳಗೆ ಬೈ ಡಿಫಾಲ್ಟ್ ಇದು ಮಾಡೆಲೇ ಇರ್ತೈತಿ. ಇದು ಇಲ್ಲಿ ಏನು ಮಾಡಿರಿ, ಒಂದು ಇಂಡೆಕ್ಸ್ದೊಳಗೆ ಟೈಪ್ ಅಂತ ಮಾಡಿರಿ. ಇದು ಕಾಮನ್ JS ಇರ್ತೈತಿ. ಕಾಮನ್ JS ಅಂದ್ರೆ ನೀವು ಪ್ಯಾಕೇಜಸ್ಗಳು ರಿಕ್ವೈರ್ ಅಂತ ಹೋಗ್ಬೇಕು. ನಮ್ಗೆ ಅದ್ರ ಬದಲಿ ಮಾಡಲೇ ಅಂತ ಮಾಡ್ಕೊಂಬಿಡ್ರಿ. ಈ ಮಾಡಲ್ ಅಂದ್ರೆ ನಾವು ಇಂಪೋರ್ಟ್ ಅಂತ ಕೀವರ್ಡ್ ಯೂಸ್ ಮಾಡ್ತೀವಿ. ಇದು ಒಂದೇ ನೀವು ಏನು ಮಾಡ್ಬೇಕು, package.json ಒಳಗೆ ಇದೊಂದು ಮಾಡಿಫಿಕೇಷನ್ ಮಾಡ್ಬೇಕು. ಮಾಡಿ ಕ್ಲೋಸ್ ಮಾಡಿರಿ, ಸೇವ್ ಮಾಡಿರಿ. ಸೇವ್ ಮಾಡೋದು ಮರ್ಯಾಕೆ ಹೋಗ್ಬಿಡ್ರಿ, ಆಮೇಲೆ ಕ್ಲೋಸ್ ಮಾಡಿರಿ. ಸೊ ಆಮೇಲೆ ನೀವು ಏನು ಮಾಡಿರಿ, ಒಂದು ಸರ್ವರ್ ಕ್ರಿಯೇಟ್ ಮಾಡಿರಿ. ಓಕೆ, ಸೊ ಇಲ್ಲಿ ಪ್ಲಸ್ ಮಾರ್ಕೋತ್ರಿ, ಇಲ್ಲೊಂದು ಬ್ಲ್ಯಾಂಕ್ ಫೈಲ್ ಓಪನ್ ಆಗುತ್ತೆ. ಅದರ ಹೆಸರು ನೀವು ಬೇಕಾದ್ರೆ server.js JavaScript ಅಂತ ಕೊಡ್ರಿ. ಸೊ ಈಗ ಸರ್ವರ್ ಹೆಂಗೆ ಕ್ರಿಯೇಟ್ ಮಾಡೋದು? So you can type import ಏನು ರೀ ಎಕ್ಸ್ಪ್ರೆಸ್. ಸೊ ನಾ ಇನ್ನೊಂದು ಮರ್ತಿದ್ದೆ, ನಮ್ಗೆ ಇಲ್ಲಿ npm ಅಂದ್ರೆ ನೋಡ್ ಪ್ಯಾಕೇಜ್ ಮ್ಯಾನೇಜರ್ ಆತು. ಈಗ ನಮಗೊಂದು ಫ್ರೇಮ್ವರ್ಕ್ ಬೇಕಲ್ಲ ನಮ್ಗೆ ಸರ್ವರ್ ಕ್ರಿಯೇಟ್ ಮಾಡೋಕೆ, ಅದ್ರದ್ದು ಹೆಸರು ಎಕ್ಸ್ಪ್ರೆಸ್. ಇದನ್ನು ಹೆಂಗೆ ಇನ್ಸ್ಟಾಲ್ ಮಾಡ್ಕೋಬೇಕಂತಂದ್ರೆ ಇದನ್ನು ಕ್ಲಿಯರ್ ಅಂತ ಮಾಡಿರಿ. So npm again Node package ಮ್ಯಾನೇಜರ್ನಿಂದ install ಏನು ರೀ ಎಕ್ಸ್ಪ್ರೆಸ್. ಸೊ ಎಕ್ಸ್ಪ್ರೆಸ್ ಅಂತ ಹೊಡೆದ್ಬಿಟ್ರಿ.
ಸೊ ಈ ಎಕ್ಸ್ಪ್ರೆಸ್ ಇನ್ಸ್ಟಾಲ್ ಆದರೆ ಇದ್ರದ್ದು ಏನು ಕೆಲಸ? ಸೊ ಫಾರ್ ಎಕ್ಸಾಂಪಲ್, ಯಾರ್ದಾರ ರಿಕ್ವೆಸ್ಟ್ ಕಳಿಸಿದ್ರೆ ಸರ್ವರ್ನಿಂದ ರಿಸ್ಪಾನ್ಸ್ ಹೋಗ್ಬೇಕಂತಂದ್ರೆ ಒಂದು ಫ್ರೇಮ್ವರ್ಕ್ ಬೇಕಲ್ಲ, ಆ ಫ್ರೇಮ್ವರ್ಕ್ ಯಾವ್ದು ರೀ? ಸೊ ಎಕ್ಸ್ಪ್ರೆಸ್. ಅಂದ್ರೆ ನಿಮ್ಗೆ ಎರಡು ಕಲ್ತ್ರಿ, ಒಂದು ನೋಡ್ ಪ್ಯಾಕೇಜ್ ಮ್ಯಾನೇಜರ್, ಇನ್ನೊಂದು ಎಕ್ಸ್ಪ್ರೆಸ್. ಇವೆರಡೂ ಪ್ಯಾಕೇಜಸನ್ನು ನೀವು ನಿಮ್ಮ ಸರ್ವರ್ ಕ್ರಿಯೇಟ್ ಮಾಡ್ಬೇಕಂದ್ರೆ ಬೇಸಿಕ್ಕಾಗಿ ನೀವು ಏನು ಮಾಡ್ಕೋಬೇಕು? ಇನ್ಸ್ಟಾಲ್ ಮಾಡ್ಕೋಬೇಕು. ಸೊ ಈಗ ಹೆಂಗೆ ಇಂಪೋರ್ಟ್ ಮಾಡ್ಕೊಳ್ಳೋದು? ಇಂಪೋರ್ಟ್ ಎಕ್ಸ್ಪ್ರೆಸ್ ಫ್ರಾಮ್ ಎಲ್ಲಿಂದ? ಎಕ್ಸ್ಪ್ರೆಸ್. ನೋಡಿರಿ ಎಷ್ಟು ಈಜಿ ಐತಿ. ಇದನ್ನು ತೊಂಬ, ಎಲ್ಲಿಂದ ತೊಂಬ ಅಂತ ಹೇಳ್ಬಿಡ್ಬೇಕು, ಹೌದ್ರೆ? ಸೊ ಇದು ಆದಮೇಲೆ ಒಂದು ಕಾನ್ಸ್ಟಂಟ್, ಒಂದು ಅಪ್ಲಿಕೇಶನ್ ಕ್ರಿಯೇಟ್ ಮಾಡೋಣ. ಕಾನ್ಸ್ಟ್ ಅಂದ್ರೆ ಕಾನ್ಸ್ಟಂಟ, ಆದರೆ ಆ್ಯಪ್ ಅಂತೇಳಿ ಒಂದು ಅದಕ್ಕೆ ಹೆಸರು ಕೊಡೋಣ. ಸೊ ಎಕ್ಸ್ಪ್ರೆಸ್. ಸೊ ಈಗ ನಮ್ದು ಅಪ್ಲಿಕೇಶನ್ ಇನಿಷಿಯಲೈಸೇಷನ್ ಆತಿಲ್ಲಿ. ಸೊ ಈಗ ಇಲ್ಲಿಂದ ಏನಿಲ್ಲ, ಇಲ್ಲಿ ತೊಂಬಂದು ಇದಕ್ಕೆ ಹಾಕಿದ್ವಿ, ಇಲ್ಲಿ ತಂದು ಇದಕ್ಕೆ ಹಾಕಿದ್ವಿ. ಅಂದರೆ ಈ ಎಲ್ಲ ಇದ್ರಂದು ಏನು ಮೆಥಡ್ಸ್ನೊಳಗೆ ಇದ್ರೊಳಗೆ ಏನೇನು ಅದಾವಲ್ಲ, ಏನೇನು ಬರ್ದಾರಲ್ಲ, ಅದೆಲ್ಲ ಎದಕ್ಕೆ ಅಪ್ಲೈ ಆತ್ರಿ? ಸೊ ಆ್ಯಪ್ ಅನ್ನೋದ್ರೊಕ್ಕ ನಾವು ಇಲ್ಲಿ ತಂದು ಈ ಡಬ್ಬಿ ಒಳಗೆ, ಅಂದ್ರೆ ಈ ವೇರಿಯೇಬಲ್ನೊಳಗೆ ಹಾಕ್ದಂಗೆ ಆತ. ಹೆಂಗೆ ನೋಡ್ಬೇಕಂತಂದ್ರೆ ಆ್ಯಪ್ ಡಾಟ್ ಲಿಸನ್ ನೋಡ್ರಿ, ಈ ಲಿಸನ್ ಅನ್ನೋದು ಎಕ್ಸ್ಪ್ರೆಸ್ನೊಳಗೈತಿ. ಅದನ್ನು ಇಲ್ಲಿ ಇನಿಷಿಯಲೈಸ್ ಮಾಡಿದಂತ ಥ್ರೂ ಆ್ಯಪ ನಾ ಏನು ಮಾಡಾಕ್ತೀನಿ? ಲಿಸನ್ ಕಾಲ್ ಮಾಡಾಕ್ತೀನಿ. ಈಗ ಇದಕ್ಕೆ ಎರಡು ನೀವು ಇಲ್ಲಿ ನೋಡ್ರಿ, ಎರಡನೇ ಆಪ್ಷನ್ ಏನೈತಿ? ಪೋರ್ಟ್ ನಂಬರ್ ಕಳಿಸ್ರಿ. ಅಂದ್ರೆ ಈ ಸರ್ವರ್ ಯಾವ ಪೋರ್ಟ್ನ್ಯಾಗ ರನ್ ಆಗ್ಬೇಕಲ್ಲ, ಆ ಪೋರ್ಟ್ ಕಳಿಸ್ಬೇಕು. ನೀವು 4000 ಕೊಟ್ಟರು, 5000, 3000 ಕೊಟ್ಟರು ನಡಿತೈತಿ, ನಿಮ್ಗೆ ಏನು ಬೇಕಾದ್ರೂ ಕೊಟ್ಟರು ನಡಿತೈತಿ. ನೀವು ಬೆಸ್ಟ್ ಅಂದ್ರೆ 5000 ಕೊಡ್ರಿ. ಯಾಕಪ್ಪ ಅಂತಂದ್ರೆ ರಿಯಾಕ್ಟ್ 3000 ಒಳಗೆ ಡಿಫಾಲ್ಟ್ ರನ್ ಹಾಕಿರ್ತೈತಿ. ಅದಕ್ಕೆ ಇದು ಈ ಅಪ್ಲಿಕೇಶನ್ ಅಂದ್ರೆ ಈ ಸರ್ವರ್ ಯಾವ ಪೋರ್ಟ್ನಾಗ ರನ್ ಆಗ್ಬೇಕು? 5000 ಒಳಗೆ. ಒಂದು ಕಾಲ್ ಬ್ಯಾಕ್ ಫಂಕ್ಷನ್ ಬರ್ಬಿಡ್ರಿ. ಕಾಲ್ ಬ್ಯಾಕ್ ಫಂಕ್ಷನ್ಗೆ ಏನೋ ನಾ ಪ್ಯಾರಾಮೀಟರ್ ಕಳ್ಸಂಗಿಲ್ಲ. ಸೊ ನನಗಿದು ರನ್ ಆಗತ್ತೈತಿಲ್ಲ ಅಂತ ಗೊತ್ತಾಕ, ಸೊ console.log. Okay, ನೀವು ಒಂದು ಇಲ್ಲೇ ನಿಮ್ಗೆ ಔಟ್ಪುಟ್ ನೋಡೋಕೆ ನೀವು ಏನು ಮಾಡ್ಬೇಕು? ಸರ್ವರ್ is running ಅಂತ ಹೇಳಿ ಬರ್ಕೊಂಬಿಟ್ರಿ. Server is running under 5000 port 5000 ಅಂತ ಮಾಡಿ, ಪೋರ್ಟ್ 5000. ಸೊ ಇಷ್ಟು ಬರ್ರಿ ಸಾಕು. ಈಗ ನಮಗಿದು ಸರ್ವರ್ ರನ್ ಆಗತೈತಿಲ್ಲ ಅಂತ ಹೆಂಗೆ ತಿಳ್ಕೊಬೇಕು? ಸೊ ಇದನ್ನು ಈ ಸದ್ ನಾವು ರನ್ ಮಾಡ್ಬೇಕಲ್ಲ, ಹೌದ್ರೆ? ಅವಾಗ ಗೊತ್ತಾಗತ್ತೆ ನಮಗೆ ಇದು ಸರ್ವರ್ ರನ್ ಆಗತೈತಿಲ್ಲ ಅಂತೇಳಿ. ಸೊ ಇದನ್ನು ಕ್ಲಿಯರ್ ಮಾಡಿದೆ. ರನ್ ಹೆಂಗೆ ಮಾಡೋದು ನೋಡ್ಕೊಂಬಿಡ್ರಿ. Node okay, file name ಏನದ? server.js. ಅದೇ ಸೇಮ್ ಫೈಲ್ ನೇಮ್ ಕೊಟ್ಬಿಡ್ರಿ, server.js. ನೋಡಿರಿ, server is running under port 5000. ಅಂದ್ರೆ ನಿಮ್ಮ ನೋಡ್ JS ಏನಾತ? ಸರ್ವರ್ ಸೆಟಪ್ ಆತ.
ಈಗ ಒಂದು ನಿಮ್ಗೊಂದು ಸಣ್ಣದೊಂದು ಎಕ್ಸಾಂಪಲ್ ನೋಡ್ಬೇಕಂದ್ರೆ ಏನು ಮಾಡಿರಿ, app dot get method call ಮಾಡಿರಿ, ಹೌದ್ರೆ? ಸೊ ಬೈ ಡಿಫಾಲ್ಟ್ ರೌಟ್ ಇದೆ, ಹೌದ್ರೆ? ಸೊ ಡಿಫಾಲ್ಟ್ ರೌಟ್ ಆದಗಳೇನ ನಿಮಗೆ ಏನು ಬೇಕಾಗೈತಿ, ಒಂದು call back function. Call back function ಅಂದ್ರೆ we are passing method as a parameter to another function ಅಷ್ಟೆ. ನೋಡಿರಿ, ಇದೊಂದು ಮೆಥಡ್, ಅನಾನಿಮಸ್ ಮೆಥಡ್. ಸೊ ಈ ಮೆಥಡ್ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಇಲ್ಲಿಗೆ ಎಂಡ್ ಆಗುತ್ತೆ. ಇದನ್ನು ಆ್ಯಸ್ ಎ ಪ್ಯಾರಾಮೀಟರ್ ಅಂತ ಹೇಳಿ ಗೆಟ್ ಮೆಥಡಿಗೆ ನೀವೇನು ಕಳ್ಸಾಯ್ತಿರ್ಲಿ, ಅದಕ್ಕೆ ನಾವು ಕಾಲ್ ಬ್ಯಾಕ್ ಫಂಕ್ಷನ್ ಅಂತೀವಿ. ಸೊ ಇಲ್ಲಿ ಎರಡು ಪ್ಯಾರಾಮೀಟರ್ ಪಾಸ್ ಮಾಡ್ತೀನಿ, ಒಂದು ರಿಕ್ವೆಸ್ಟ್ ಕಾಮ ರೆಸ್ಪಾನ್ಸ್, ಇವೆರಡು ಏನು ಪ್ಯಾರಾಮೀಟರ್. ಸೊ ಇಲ್ಲಿ ನಾ ಏನು ಮಾಡ್ತೀನಿ, response dot send hello world. ಇದಕ್ಕೆ ರಿಕ್ವೆಸ್ಟ್ ಬಂದ್ಗಳೇನ ಏನು ಮಾಡ್ಬೇಕು, ಹಲೋ ವರ್ಲ್ಡ್ ಅಂಥೇಳಿ ಒಂದು ರೆಸ್ಪಾನ್ಸ್ ಸೆಂಡ್ ಮಾಡಂಥೇಳಿ ಒಂದು ಸಿಂಪಲ್ ಕೋಡ್ ಬರ್ದನ, ಹೌದ್ರೆ? ಸೊ ಏನೇ ಅಲ್ಲಿ ನೀವು ಚೇಂಜಸ್ ಮಾಡಿದಾಗ ನೋಡಿರಿ, ಇದು ಅಂದರೆ ಡಿಫಾಲ್ಟ್ ರೌಟ್ ಅಂದರೆ ಲೋಕಲ್ ಹೋಸ್ಟ್ 5000 ಹೊಡೆದ್ಗಳೇನೆ ಫಸ್ಟ್ ಬರೋದು ಇದಕ್ಕೆ ಡಿಫಾಲ್ಟ್ ರೌಟಿಗೆ ಬರ್ತದೆ ಅಂತೇಳಿ ನೀವು ತಲೆಯಾಗ ಇಟ್ಕೋಬೇಕು. ಓಕೆ, ಇದನ್ನು ಸ್ಟಾಪ್ ಮಾಡೋದು ಹೆಂಗೆ ರೀ? Control C, I will repeat, server stop ಮಾಡಿರಿ, ಯಾಕಂದ್ರೆ ಚೇಂಜಸ್ ಮಾಡಿರಿ. ಕಂಟ್ರೋಲ್ ಸಿ ಮತ್ತು ಅಗೇನ್ ನೋಡ್ server.js. ಈಗ ನಿಮ್ಮ ಬ್ರೌಸರ್ ಓಪನ್ ಮಾಡಿರಿ. ಸೊ ಇಲ್ಲಿ ನೀವೇನು ಮಾಡಿರಿ, ಲೋಕಲ್ ಹೋಸ್ಟ್ 3000 ಅಲ್ಲ, your server is running at 5000. So 5000 ಅಂತ ಎಂಟ್ರಿ ಹೊಡ್ರಿ. ನೋಡಿರಿ, ಇಲ್ಲಿಂದ ರಿಕ್ವೆಸ್ಟ್ ಹೋತ ಡಿಫಾಲ್ಟ್. ನೋಡಿರಿ, ಇದು ಏನೂ ಹೊಡ್ಲಿಕ್ಕಂದ್ರೆ ಡಿಫಾಲ್ಟ್ ರೌಟ್ರಿಗೆ ಹೋಗತಿ. ಅಲ್ಲಿಂದ ನಿಮಗೇನು ಬಂತ ರೆಸ್ಪಾನ್ಸ್ ಹಲೋ ವರ್ಲ್ಡ್ ಅಂಥೇಳಿ ಬಂತ. This is about a what Node.js setup ಆತ. ಆಮೇಲೆ how to run Node.js server ಅಂತ ನಿಮ್ಗೆ ಗೊತ್ತಾತ. ಆಮೇಲೆ ಇಲ್ಲಿಂದ ನಿಮಗೆ ರಿಸ್ಪಾನ್ಸ್ ಬ್ರೌಸರ್ಗೆ ಹೆಂಗೆ ಹೋಗತ್ತೆ ಅನ್ನೋಂತು ಇದ್ರೊಳಗೆ ಗೊತ್ತಾತ. ಸೊ ಮತ್ತು ಇದ್ರೊಳಗೆ ಏನರ ನಿಮಗೆ ಕ್ವಶನ್ಸ್ ಇದ್ದು ಅಂದ್ರೆ ಕಮೆಂಟ್ ಮಾಡಿರಿ, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಸೊ ವಿಡಿಯೋ ನಿಮಗೆ ಲೈಕ್ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನೀವು ಸಬ್ಸ್ಕ್ರೈಬ್ ಆಗ್ಲಿಕ್ಕಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಮತ್ತೆ ಭೇಟಿ ಹಾಕಿನಿ. ಟಿಲ್ then ನಮಸ್ಕಾರ.